ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಒಳ್ಳೆಯ ಕುರುಬನಾದ ನಮ್ಮನ್ನು ಹುಡುಕಿ ರಕ್ಷಿಸಲು ಬಂದಿರುವ ಪರಲೋಕದ ದೇವರು, ಸೃಷ್ಟಿಕರ್ತನು, ರಕ್ಷಕನು, ಪೋಷಕನಾದ ನಮ್ಮೆಲ್ಲರನ್ನು ಪ್ರೀತಿಯಿಂದ ಇಂದಿನವರೆಗೂ ಕಾದು ಕಾಪಾಡುತ್ತಿರುವ ಯೇಸು ಕ್ರಿಸ್ತ ಸರ್ವಶಕ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಜೀವಂತ ವಾಕ್ಯವನ್ನು ಆಲಿಸಲು ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ತಪ್ಪಿ ಹೋಗುವುದು. ಇದರ ಕುರಿತು ನಾವು ಧ್ಯಾನಿಸೋಣ ಪ್ರಿಯರೇ. ತಪ್ಪಿ ಹೋಗುವುದು. ದೇವರ ವಾಕ್ಯ ಭಾಗದಿಂದ ದೇವರನ್ನು ವಿಶ್ವಾಸಿಸಿದ ಆ ಅಭಿಷಿಕ್ತರು, ಅರಸ ಅಥವಾ ದೇವರನ್ನು ವಿಶ್ವಾಸಿಸಿದ ಭಕ್ತರು ಹೇಗೆ ತಪ್ಪಿ ಹೋಗಿದ್ದಾರೆ ಎಂದು ವಾಕ್ಯ ಭಾಗದ ಮುಖಾಂತರ ನಾವು ಧ್ಯಾನಿಸೋಣ ಪ್ರಿಯರೇ. ಎಚ್ಚರಿಕೆಗಾಗಿ ಮತ್ತು ತಿರುಗಿ ಬರುವಿಕೆಗಾಗಿ ದೇವರ ಬಳಿಗೆ ಎಲ್ಲರೂ ಯೇಸು ಕ್ರಿಸ್ತ ನಾಮದಲ್ಲಿ ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧ ದೇವರಾತ್ಮನ ಸಹಾಯ, ಶಕ್ತಿ, ಸಂಯಮ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ, ಬುದ್ಧಿ ವಿಕಾಸ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜ ನೂರರಷ್ಟು ಫಲ ಕೊಡುವಂತೆ ದೇವರ ವಾಕ್ಯ, ಜೀವಂತ ವಾಕ್ಯ, ಬೆಳಕಾದ ವಾಕ್ಯ, ಶಾಂತಿಯ ವಾಕ್ಯ, ಲೋಕದಲ್ಲಿ ಶರೀರ ಆಕಾರವನ್ನು ಧರಿಸಿಕೊಂಡು ಬಂದ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಆತ್ಮಸ್ವರೂಪನೇ, ಜೀವ ಸ್ವರೂಪನೇ, ಶಕ್ತಿ ಸ್ವರೂಪನೇ, ಆನಂದದಾಯಕನೇ ದೇವರೇ, ತಪ್ಪಿ ಹೋಗುವುದು ಎನ್ನುವ ಅಂಶದ ಮುಖಾಂತರ ನಿಮ್ಮ ಪವಿತ್ರ ಗ್ರಂಥ ಜೀವವುಳ್ಳ ವಾಕ್ಯದ ಮುಖಾಂತರ ದೇವರೇ, ನಿಮ್ಮ ಪ್ರತಿರೂಪ, ನಿಮ್ಮ ಸ್ವರವಾಗಿರುವ ಯೇಸು ಕ್ರಿಸ್ತನ ಆಡಿದ ಮಾತುಗಳ ಮುಖಾಂತರ, ಇನ್ನಿತರ ಹಳೆ ಒಡಂಬಡಿಕೆ ಮಾತುಗಳ ಮುಖ ವಾಕ್ಯಗಳ ಮುಖಾಂತರ ನಾವು ಧ್ಯಾನಿಸಲಿರುವಾಗ ನೀವೇ ನಿಮ್ಮ ಪರಿಶುದ್ಧ ಆತ್ಮನಿಂದ ಬರೆಸಿರುವ ನಿಮ್ಮ ಪರಿಶುದ್ಧ ಗ್ರಂಥದ ಜೀವವುಳ್ಳ ಮಾತನಾಡುವ ಗ್ರಂಥದ ಮುಖಾಂತರ ಪರಿಶುದ್ಧಾತ್ಮ ಮುಖಾಂತರ ನಮ್ಮೊಂದಿಗೆ ಮಾತನಾಡಬೇಕೆಂದು ದೇವರೇ ನಮ್ಮೆಲ್ಲರನ್ನು ವಿಶ್ವಾಸದಲ್ಲಿ ದೃಢಪಡಿಸಬೇಕೆಂದು, ನಂಬಿಕೆ, ನಿರೀಕ್ಷೆ, ಪ್ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕೆಂದು, ನಿಮ್ಮನ್ನು ಸ್ತುತಿಸಿ ಕೊಂಡಾಡಿ ಮಕ್ಕಳಾಗುವಂತೆ ಅನುಗ್ರಹಿಸಬೇಕೆಂದು. ಹೀಗೆ ದೇವ ತಪ್ಪಿ ಹೋಗುವುದರ ಕುರಿತು ಧ್ಯಾನಿಸುವಾಗ ನಾವು ಅವುಗಳನ್ನು ಗ್ರಹಿಸಿಕೊಂಡು ಅವರಂತೆ ಮಾಡದೆ ನಿಮ್ಮ ಪವಿತ್ರ ಭಕ್ತರಿಗೆ ತಕ್ಕಂತೆ, ನಿಮ್ಮ ಚಿತ್ತವನ್ನು ನೆರವೇರಿಸಿದ ಮಕ್ಕಳಿಗೆ ತಕ್ಕಂತೆ, ನಿಮ್ಮನ್ನು ಪ್ರೀತಿಸುವ, ನಿಮ್ಮನ್ನು ಹೊಂದಿಕೊಂಡು ನಡೆಯುವ ಮಕ್ಕಳ ತಕ್ಕಂತೆ ನಾವು ಜೀವಿಸಲು ಈ ವಾಕ್ಯ ಭಾಗದಲ್ಲಿ ಬಂದಿರುವ ಹೇಳುವ ನನ್ನನ್ನು ಎಲ್ಲರನ್ನು ನಿಮ್ಮ ಪವಿತ್ರ ಶಿಲುಬೆ ನೆರಳಲ್ಲಿ ಶಕ್ತಿಯಲ್ಲಿ, ಪುನರುತ್ಥಾನದ ಶಕ್ತಿಯಲ್ಲಿ, ಶಾಂತಿಯ ಮಾರ್ಗದಲ್ಲಿ ಬಂಧಿಸಬೇಕೆಂದು ಹೀಗೆ ಮಾಡಿ ಸೈತಾನನನ್ನು ಅವನ ಅನುಚರರನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಅನುದಿನ ಜಜ್ಜಿ ಹಾಕುತ್ತಾ ಬರಬೇಕೆಂದು ಪರಲೋಕ ತಂದೆ, ನಿಮ್ಮ ಪ್ರಿಯಕುಮಾರ್, ನಮ್ಮ ರಕ್ಷಕ ಒಡೆಯ ಸರ್ವಾಧಿಕಾರಿ ಯೇಸು ಕ್ರಿಸ್ತ ಪರಿಶುದ್ಧ ರಕ್ಷಣೆಯ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow, amen. ಬನ್ನಿ ಪ್ರಿಯರೇ, ತಪ್ಪಿ ಹೋಗುವುದರ ಕುರಿತು ಕೆಲವು ಜ್ಞಾನದ ವಾಕ್ಯ, ಬುದ್ಧಿಯ ವಾಕ್ಯ, ಪ್ರಕಾಶದ ವಾಕ್ಯ, ಆರೋಗ್ಯದ ವಾಕ್ಯದ ಮುಖಾಂತರ, ದೇವರ ವಾಕ್ಯದ ಮುಖಾಂತರ, ಜೀವವಾಕ್ಯದ ಮುಖಾಂತರ ಧ್ಯಾನಿಸೋಣ ಪ್ರಿಯರೇ. ನಾವು Luke ನ ಸುವಾರ್ತೆ ನೇರವಾಗಿ Luke ನ ಸುವಾರ್ತೆ ಹೋಗೋಣ ಪ್ರಿಯರೇ. ಹದಿನೈದನೇ ಅಧ್ಯಾಯ ಅಲ್ಲಿ ಹನ್ನೊಂದನೇ ವಾಕ್ಯದಿಂದ ಮೂವತ್ತೆರಡನೇ ವಾಕ್ಯದವರೆಗೆ ನೋಡೋಣ ಪ್ರಿಯರೇ. Luke Gospel chapter fifteen verse eleventh to thirty second word. ಇಲ್ಲಿ ವಿಸ್ತಾರವಾಗಿದೆ ಪ್ರಿಯರೇ, ಕೆಲವು ಓದಿಕೊಂಡು ಅರ್ಥ ಮಾಡಿಕೊಳ್ಳೋಣ. ಹನ್ನೊಂದನೇ ವಾಕ್ಯದಿಂದ ಮೂವತ್ತೆರಡರವರೆಗೆ ಹದಿನೈದನೇ ಅಧ್ಯಾಯ Luke ನ ಸುವಾರ್ತೆ ಲೆವೆಂತ್ ವರ್ಡ್. ಇನ್ನು ಆತನು ಹೇಳಿದ್ದೇನೆಂದರೆ, ಅಂದರೆ ಯೇಸು ಕ್ರಿಸ್ತ ಸಾಮತಿಯ ಮುಖಾಂತರ ಮಾತಾಡುತ್ತಿದ್ದನು ಪ್ರಿಯರೇ. ಹದಿನೈದನೇ ಅಧ್ಯಾಯ Luke ನ ಸುವಾರ್ತೆ ಆ ಪೀಠಿಕೆ ನೋಡುವುದಾದರೆ, ದೇವರ ಕಡೆಗೆ ತಿರುಗಿದ ಪಾಪಿಯ ವಿಷಯದಲ್ಲಿ ಪರಲೋಕದಲ್ಲಿ ಆಗುವ ಸಂತೋಷವನ್ನು ಸೂಚಿಸುವ ಮೂರು ದೃಷ್ಟಾಂತಗಳು. ಏನ್ ಪ್ರಿಯರೇ? ದೇವರ ಕಡೆಗೆ ತಿರುಗಿದ ಪಾಪಿಷ್ಟ ಮನುಷ್ಯರು ಅವರ ಕುರಿತು ಒಂದು ದೃಷ್ಟಾಂತವಾಗಿ ಹೇಳುತ್ತಿರುವಾಗ ಮೂರು ಸಾಮ್ಯಗಳನ್ನು ಅಥವಾ ಮೂರು ದೃಷ್ಟಾಂತಗಳನ್ನು ಹೇಳುತ್ತಿದ್ದನು ಪ್ರಿಯರೇ. ಆಗ ಆ ದೇವರ ಕಡೆಗೆ ತಿರುಗಿಕೊಂಡ ಪಾಪಿಷ್ಟರು ತಿರುಗಿಕೊಂಡಾಗ, ಆ ದೇವಚಿತ್ತಾನುಸಾರವಾಗಿ ತಿರುಗಿಕೊಂಡಾಗ ಸ್ವರ್ಗದಲ್ಲಿ ದೇವದೂತರ ಮುಂದೆ ಸ್ವರ್ಗದಲ್ಲಿ ಸಂತೋಷವಾಗಿದೆ ಪ್ರಿಯರೇ. ದೇವರಿಗಾಗಲಿ, ದೇವರನ್ನು ನಂಬುವವರಿಗಾಗಲಿ. ಹೌದು, ದೇವರ ಕಡೆಗೆ ತಿರುಗಿದ ಪಾಪಿ ವಿಷಯದಲ್ಲಿ ಆ ಪರಲೋಕದಲ್ಲಿ ಆಗುವ ಸಂತೋಷವನ್ನು ಸೂಚಿಸುವ ಮೂರು ದೃಷ್ಟಾಂತ ಪ್ರಿಯರೇ. ಅದರಲ್ಲಿ ಆ ತಪ್ಪಿ ಹೋದ ಆ ಕುಮಾರನ ಬಗ್ಗೆ ಪ್ರಿಯರೇ. ಮೊದಲನೇದಾಗಿ ತಪ್ಪಿ ಹೋದ ಕುಮಾರನ ಬಗ್ಗೆ ನಾವು ತಪ್ಪಿ ಹೋದವರು ಕುರಿತು ನೋಡುವುದಾದ ಪ್ರಿಯರೇ, ಒಂದನೇದಾಗಿ ಆ ತಪ್ಪಿ ಹೋಗಿದ್ದು ಪವಿತ್ರ ಗ್ರಂಥ ಅದೇ ಅಧ್ಯಾಯ ಹದಿನೈದನೇ ಅಧ್ಯಾಯ Luke ನ ಸುವಾರ್ತೆಯಲ್ಲಿ ಒಂದನೇ ವಾಕ್ಯದಿಂದ ನಾವು ಮೂವತ್ತೆರಡನೇ ವಾಕ್ಯದವರೆಗೆ ನೋಡ್ತೇವೆ. ಆ ತಪ್ಪಿ ಹೋದ ಕುಮಾರನು, ತಂದೆಗೆ ಇಬ್ಬರು ಮಕ್ಕಳಿದ್ದರು. ಒಬ್ಬ ತನ್ನ ಮಗ ಆಸ್ತಿಯನ್ನು ತೆಗೆದುಕೊಂಡು ಹೋದ ಪ್ರಿಯರೇ, ಆತ ತಪ್ಪಿ ಹೋದ. ಎರಡನೇದಾಗಿ ತಪ್ಪಿ ಹೋದ ಕುರಿಮರಿ. ಹೌದು, ನೂರು ಕುರಿಗಳಿರಲಾಗಿ ತೊಂಬತ್ತೊಂಬತ್ತು ತಪ್ಪಿ ಹೋಗಲಿಲ್ಲ, ಒಂದು ಕುರಿ ತಪ್ಪಿ ಹೋಯ್ತು ಪ್ರಿಯರೇ. ಅದರ ಬಗ್ಗೆ ಮತ್ತು ತಪ್ಪಿ ಹೋದ ನಾಣ್ಯದ ಬಗ್ಗೆ ಅದೇ Luke ನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ತಪ್ಪಿ ಹೋದ ಕುಮಾರನು, ತಪ್ಪಿ ಹೋದ ಕುರಿಮರಿ ಮತ್ತು ತಪ್ಪಿ ಹೋದ ನಾಣ್ಯ. ಒಬ್ಬ ಸ್ತ್ರೀ ಅನೇಕ ನಾಣ್ಯಗಳಿರುವಾಗ ಒಂದು ನಾಣ್ಯ ಕಳೆದುಕೊಂಡು ಕೊಳ್ಳುತ್ತಾಳೆ, ಅದೇ ಹದಿನೈದನೇ ಅಧ್ಯಾಯ ಲೂಕ ಸುವಾರ್ತೆಯಲ್ಲಿ. ಮತ್ತು ತಪ್ಪಿ ಹೋದ ಆದಾಮನು ನಾಲ್ಕನೇದು, ತಪ್ಪಿ ಹೋದ ದಾವೀದ ಆದರೆ ತಪ್ಪಿ ಹೋದ ಸಂಸೋನ, ಆದರೆ ತಪ್ಪಿ ಹೋದ ಮಾನವ ಕುಲ ಜಕ್ಕಾಯ. ಹೌದು ಪ್ರಿಯರೇ, ಹೀಗೆ ನಾವು ತಪ್ಪಿ ಹೋಗುವುದರ ಕುರಿತು ಪವಿತ್ರ ವಾಕ್ಯ ಭಾಗದಲ್ಲಿ ನೋಡ್ತೇವೆ ಪ್ರಿಯರೇ. ಸುವಾರ್ತೆಯಲ್ಲಿ ಒಂದನೇದಾಗಿ ತಪ್ಪಿಹೋದ ಕುಮಾರನು, ಎರಡನೇದಾಗಿ ತಪ್ಪಿಹೋದ ಕುರಿಮರಿ, ಮೂರನೇದಾಗಿ ತಪ್ಪಿಹೋದ ನಾಣ್ಯ, ಸ್ತ್ರೀಯ ನಾಣ್ಯ, ನಾಲ್ಕನೇದಾಗಿ ತಪ್ಪಿಹೋದ ಆದಾಮನು. ದೇವರು ಮಣ್ಣಿನಿಂದ ನಿರ್ಮಿಸಿ ತನ್ನ ಹೋಲಿಕೆಯಲ್ಲಿ, ತನ್ನ ಸ್ವರೂಪದಲ್ಲಿ, ತನ್ನ ಶ್ವಾಸ ಊದಿ ಮಣ್ಣಿನಿಂದ ನಿರ್ಮಿಸಿದ ಬದುಕುವ ಪ್ರಾಣಿಯನ್ನಾಗಿ ಮಾಡಿದ ಆದಾಮ ತಪ್ಪಿಹೋದ ಪ್ರೇರೆ. ಹೆಂಡತಿ ಮಾತು ಕೇಳಿ, ಹೆಂಡತಿ ಆ ಭೂಜಂತುಗಳಲ್ಲಿ ಬಹುಯುಕ್ತಿಯುಳ್ಳ ಆ ಸರ್ಪ ಪ್ರೇರೆ, ಅದರ ಮಾತು ಕೇಳಿ ವಂಚನೆ ಆದಳು. ತಪ್ಪಿ ಹೋದ ಆದಾಮ ನಾಲ್ಕನೇದು. ಐದನೇದು ತಪ್ಪಿ ಹೋದ ದಾವೀದ ಪ್ರೇರೆ. ಆರನೇದು ತಪ್ಪಿ ಹೋದ ಸಂಸೋನ. ದಾವೀದ ಹೆಣ್ಣಿನ ಹೆಣ್ಮಗಳ ವಿಷಯದಲ್ಲಿ ತಪ್ಪಿ ಹೋದ, ಸ್ತ್ರೀ ವಿಷಯದಲ್ಲಿ ಪಾಪಕ್ಕೆ ಬಿದ್ದು, ಮತ್ತು ಸಂಸೋನನು ಕೂಡ ಸ್ತ್ರೀ ವಿಷಯದಲ್ಲಿ ತಪ್ಪಿ ಹೋದ. ಇವರು ಬಲಾಢ್ಯರು ಪ್ರೇರೆ ಅಭಿಷೇಕದಲ್ಲಿ. ಆದರೆ ಎಲ್ಲ ವಿಷಯಗಳಲ್ಲಿ ಜ್ಞಾನ ಜ್ಞಾನವಂತರಲ್ಲ. ತಪ್ಪಿ ಹೋದ ಆ ಮಾನವ ಕುಲವನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದ ಪ್ರೇರೆ. ವಿಶೇಷವಾಗಿ ಕೊನೆಯದಾಗಿ ದೇವರು ದೇವಕುಮಾರ ಯೇಸು ಕ್ರಿಸ್ತ ಆತ್ಮಸ್ವರೂಪನು. ಹೀಗೆ ನಾವು ಮೊದಲನೇದಾಗಿ ನೋಡುವುದಾದ ಪ್ರೇರೆ ತಪ್ಪಿ ಹೋದ ಕುಮಾರನ ಬಗ್ಗೆ ಏಳು ತಪ್ಪಿ ಹೋದ ವಿಷಯಗಳಿವೆ ಪ್ರೇರೆ. ಪವಿತ್ರ ಗ್ರಂಥ ಬೈಬಲ್ ಮುಖಾಂತರ ನಾವು ನೋಡುವುದಾದರೆ Luke ನ ಸುವಾರ್ತೆಯಲ್ಲಿ ಮೂರು ವಿಷಯಗಳಿವೆ ಪ್ರೇರೆ. ಒಬ್ಬ ಪಾಪಿಯು ಪಾಪಕ್ಕೆ ವಿಮುಖರಾಗಿ ದೇವರ ಕಡೆಗೆ ತಿರುಗಿದಾಗ ಸ್ವರ್ಗದಲ್ಲಿ ಸಂತೋಷವಾಗುವ ವಿಷಯದ ಬಗ್ಗೆ ಮೂರು ದೃಷ್ಟಾಂತ, ಮೂರು ಸನ್ನಿವೇಶ, ಸತ್ಯಘಟನೆ ಪ್ರೇರೆ. ಸನ್ನಿವೇಶ ಅಂದ್ರೂ ಕೂಡ ಯೇಸು ಹೇಳಿದ್ದೆಲ್ಲ ನಡೆದ ವಿಷಯಗಳನ್ನೇ ಮಾನವ ಜನತೆಗೆ ಸತ್ಯವಾಗಿ ತಿಳಿಸುತ್ತಾನೆ. ನಾನು ನಿಮಗೆ ಹೇಳುವುದೇನೆಂದರೆ ಸತ್ಯ ಸತ್ಯವಾಗಿ ಹೇಳುತ್ತೇನೆ ಅಂದಿದ್ದಾನೆ. ಯೇಸುವಿನ ಬಾಯಲ್ಲಿ ಬಂದಿದ್ದು ಸತ್ಯ ಮಾತ್ರ ಪ್ರೇರೆ, ಕತೆಗಳಲ್ಲ. ಹಿಂದೂಗಳು ನಿರ್ಮಿಸಿದ ಕತೆ ಹೇಳುವುದಲ್ಲ. ಯಾಕಂದರೆ ಯೇಸು ಇರುವಾತನು, ಯೇಸು ಸತ್ಯ ಸ್ವರೂಪನು, ಪವಿತ್ರಾತ್ಮ ಸ್ವರೂಪನು, ಸತ್ಯ ಸ್ವರೂಪನಾಗಿದ್ದಾನೆ. ಹೌದು. ಮೊದಲನೇದಾಗಿ ತಪ್ಪಿ ಹೋದ ಕುಮಾರನ ಬಗ್ಗೆ ನೋಡೋಣ ಪ್ರೇರೆ. Luke ನ ಸುವಾರ್ತೆಯ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಿಂದ, Luke Gospel chapter fifteen verse eleventh to thirty second word. ಇಲ್ಲಿ ಓದುವುದಾದರೆ ಹನ್ನೊಂದನೇ ವಾಕ್ಯ, ಹದಿನೈದನೇ ಅಧ್ಯಾಯ ಲೂಕ. ಇನ್ನು ಆತನು ಹೇಳಿದ್ದೇನೆಂದರೆ, ಯೇಸು ಹೇಳಿದ್ದೇನೆಂದರೆ, ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಕಿರಿಯವನು ತಂದೆಗೆ, ಅಪ್ಪ, ಆಸ್ತಿಯಲ್ಲಿ ನನಗೆ ಬರತಕ್ಕ ಪಾಲನ್ನು ಕೊಡು ಎಂದು ಕೇಳಿಕೊಳ್ಳಲು ತಂದೆಯು ಬದುಕನ್ನು ಅವರಿಗೆ ಹಂಚಿಕೊಟ್ಟನು. ಸ್ವಲ್ಪ ದಿವಸದ ಮೇಲೆ ಆ ಕಿರಿಮಗನು ಎಲ್ಲಾ ಕೂಡಿಸಿಕೊಂಡು ದೂರ ದೇಶಕ್ಕೆ ಹೊರಟು ಹೋಗಿ ಅಲ್ಲಿ ಪಟಿಂಗನಾಗಿ ಬದುಕಿ ತನ್ನ ಎಲ್ಲಾ ಆಸ್ತಿಯನ್ನು ಸೂರ್ಯ ಮಾಡಿಬಿಟ್ಟನು. ಹೀಗೆ ಅವನು ಎಲ್ಲಾ ಹಾಳು ಮಾಡಿಕೊಂಡ ಮೇಲೆ ಆ ದೇಶದಲ್ಲೆಲ್ಲ ಘೋರವಾದ ಬರ ಬಂದು ಏನೂ ಗತಿಯಿಲ್ಲದವನಾದನು. ಆಗ ಅವನು ಹೋಗಿ ಆ ದೇಶದ ನಿವಾಸಿಗಳೊಳಗೆ ಒಬ್ಬನಲ್ಲಿ ಸೇರಿಕೊಂಡನು. ಆ ಮನುಷ್ಯನು ಹಂದಿಗಳನ್ನು ಮೇಯಿಸುವುದಕ್ಕೆ ಅವನನ್ನು ತನ್ನ ಹೊಲಗಳಿಗೆ ಕಳುಹಿಸಿದನು. ಹೀಗಿರಲಾಗಿ ಅವನು ಅವನು ಹಂದಿ ತಿನ್ನುತ್ತಿದ್ದ ಕಾಯಿಗಳನ್ನಾದರೂ ತಿಂದು ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆಸೆಪಟ್ಟನು. ಆದರೂ ಯಾರೂ ಅವನಿಗೆ ಕೊಡಲಿಲ್ಲ. ಆಗ ಅವನಿಗೆ ಬುದ್ಧಿ ಬಂದು ಅವನು, ಹದಿನೇಳನೇ ವಾಕ್ಯ, ಅವನು, ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿಯಾಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೂ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ.
ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನ ಆತನಿಗೆ, ಅಪ್ಪ, ಪರಲೋಕಕ್ಕೂ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ. ನನ್ನನ್ನು ಕೂಲಿಯಾಳುಗಳಲ್ಲಿ ನನ್ನನ್ನು ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನನ್ನಾಗಿ ಸ್ವೀಕರಿಸು, ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು. ಇಪ್ಪತ್ತನೇ ವಾಕ್ಯ, ಎದ್ದು ತನ್ನ ತಂದೆಯ ಕಡೆಗೆ ಬಂದನು. ಅವನು ಇನ್ನು ದೂರದಲ್ಲಿರುವಾಗ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಇಪ್ಪತ್ತೊಂದನೇ ವಾಕ್ಯ. ಆದರೂ ಮಗನು ಅವನಿಗೆ, ಆ ತಂದೆಗೆ, ಅಪ್ಪ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆಯೂ ನಾನು ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ. ಇಪ್ಪತ್ತೆರಡನೇ ವಾಕ್ಯ ಎಂದು ಹೇಳಲು ತಂದೆಯು ತನ್ನ ಆಳುಗಳನ್ನು ಕರೆದು, ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೊಡಿಸಿರಿ, ಇವನು ಇವನ ಕೈಗೆ ಉಂಗುರವನ್ನು ಇಡಿರಿ, ಕಾಲಿಗೆ ಜೋಡು ಮೆಟ್ಟಿಸಿರಿ, ಕೊಬ್ಬಿಸಿದ ಆ ಕರುವನ್ನು ತಂದು ಕೊಯ್ಯಿರಿ. ಇಪ್ಪತ್ನಾಲ್ಕು ಹಬ್ಬ ಮಾಡೋಣ. ಇಪ್ಪತ್ನಾಲ್ಕನೇ ವಾಕ್ಯ, ಉಲ್ಲಾಸ ಪಡೋಣ, ಈ ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಅಂದರೆ ಹಾಳಾಗಿ ಹೋಗಿದ್ದನು, ಕೆಟ್ಟು ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಆಗ ಅವರು ಉಲ್ಲಾಸ ಪಡುವುದಕ್ಕೆ ತೊಡಗಿದರು. ಇಪ್ಪತ್ತೈದನೇ ವಾಕ್ಯ. ಆದರೆ ಆ ತಂದೆಯ ಹಿರಿ ಮಗನು ಹೊಲದಲ್ಲಿದ್ದನು. ಆದರೆ ಅವನ ಹಿರಿ ಮಗನು ಹೊಲದಲ್ಲಿದ್ದನು. ಅವನು ಇಪ್ಪತ್ತೈದನೇ ವಾಕ್ಯ, ಅವನು ಮನೆಯ ಹತ್ತಿರಕ್ಕೆ ಹತ್ತಿರಕ್ಕೆ ಬರುತ್ತಿರುವಾಗ ವಾದ್ಯ ನರ್ತನಗಳನ್ನು ಕೇಳಿ ಆಳುಗಳಲ್ಲಿ ಒಬ್ಬನನ್ನು ಕರೆದು ತನ್ನ ಬಳಿಗೆ ಕರೆದು, ಇದೇನು? ಇಪ್ಪತ್ತೇಳನೇ ವಾಕ್ಯ, ಇದೇನು ಎಂದು ವಿಚಾರಿಸಿದನು. ಆಳು ಅವನಿಗೆ, ನಿನ್ನ ತಮ್ಮ ಬಂದಿದ್ದಾನೆ, ಇವನು ಸುರಕ್ಷಿತವಾಗಿ ಬಂದದ್ದರಿಂದ ನಿನ್ನ ತಂದೆಯು ಆ ಕೊಬ್ಬಿಸಿದ ಕರುವನ್ನು ಕೊಯ್ಸಿದ್ದಾನೆ ಎಂದು ಹೇಳಿದನು. ಇಪ್ಪತ್ತೆಂಟನೇ ವಾಕ್ಯ. ಇದನ್ನು ಕೇಳಿ ಅವನಿಗೆ ಸಿಟ್ಟು ಬಂದು ಒಳಕ್ಕೆ ಹೋಗಲೊಲ್ಲದೆ ಇದ್ದನು. ಆಗ ಅವನ ತಂದೆಯು ಹೊರಗೆ ಬಂದು ಅವನನ್ನು ಬೇಡಿಕೊಂಡನು. ಇಪ್ಪತ್ತೊಂಬತ್ತನೇ ವಾಕ್ಯ. ಆದರೆ ಅವನು ತನ್ನ ತಂದೆಗೆ, ನೋಡು, ಇಷ್ಟು ವರ್ಷ ನಿನಗೆ ಸೇವೆ ಮಾಡಿದ್ದೇನೆ ಮತ್ತು ನಾನು ನಿನ್ನ ಒಂದು ಅಪ್ಪಣೆಯನ್ನಾದರೂ ಎಂದೂ ಮೀರಲಿಲ್ಲ. ಆದರೂ ನನ್ನ ಸ್ನೇಹಿತ ಸಂಗಡ ಆದರೂ ನನ್ನ ಸ್ನೇಹಿತರ ಸಂಗಡ ಉಲ್ಲಾಸ ಪಡುವುದಕ್ಕೆ ನೀನು ಎಂದೂ ನನಗೆ ಒಂದು ಆಡನ್ನಾದರೂ ಕೊಡಲಿಲ್ಲ. ಮೂವತ್ತನೇ ವಾಕ್ಯ. ಆದರೆ ಸೂಳೆಯರನ್ನು ಕಟ್ಟಿಕೊಂಡು ನಿನ್ನ ಬದುಕನ್ನು ನುಂಗಿಬಿಟ್ಟ ಈ ನಿನ್ನ ಮಗನು ಬಂದಾಗ ಕೊಬ್ಬಿಸಿದ ಕರುವನ್ನು ಅವನಿಗೆ ಕೊಯ್ಸಿದಿ ಎಂದು ಉತ್ತರ ಕೊಟ್ಟನು. ಮೂವತ್ತೊಂದನೇ ವಾಕ್ಯ. ಅದಕ್ಕೆ ತಂದೆಯು, ಕಂದ, ನೀನು ಯಾವಾಗಲೂ ನನ್ನ ಸಂಗಡ ಇದ್ದಿ ಮತ್ತು ನನ್ನದೆಲ್ಲ ನಿನ್ನದೇ. ಆದರೆ ಉಲ್ಲಾಸ ಪಡುವುದು ಸಂತೋಷ ಪಡುವುದು ನ್ಯಾಯವಾದದ್ದೇ, ಯಾಕಂದರೆ ಈ ನಿನ್ನ ತಮ್ಮ ಸತ್ತು ಹೋಗಿದ್ದನು, ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಹೌದು ಪ್ರಿಯರೇ, ಹೀಗೆ ಪ್ರಭು ತಪ್ಪಿ ಹೋದ ಕುಮಾರನ ಬಗ್ಗೆ ಹೇಳುತ್ತಿದ್ದಾನೆ ಪ್ರಿಯರೇ. ಆ ತಂದೆಗೆ ಇಬ್ಬರು ಮಕ್ಕಳಿದ್ದರು. ಆ ತಂದೆ ಪರಲೋಕ ತಂದೆಗೆ, ಸೃಷ್ಟಿಕರ್ತನಿಗೆ, ಯೆಹೋವ ದೇವರಿಗೆ, ಆತ್ಮಸ್ವರೂಪನಿಗೆ, ಇರುವಾತನಿಗೆ ಸೂಚನೆಯಾಗಿದ್ದಾನೆ ಪ್ರಿಯರೇ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ತಂದೆಗೆ ಆ ಇಬ್ಬರು ಮಕ್ಕಳು, ಒಬ್ಬಾತ ಈ ತಂದೆಗೆ ಹೊಂದಿಕೊಂಡು ಹೋಗುತ್ತಾನೆ ಪ್ರಿಯರೇ, ಇನ್ನೊಬ್ಬಾತ ಆಸ್ತಿಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಹೌದು, ಅಂದರೆ ಮಕ್ಕಳು ಮನುಷ್ಯರಿಗೆ ಸೂಚನೆ ಆಗಿದೆ ಪ್ರಿಯರೇ. ದೇವರಿಗೆ ವಿಶ್ವಾಸಿಸುವ ಮಕ್ಕಳನ್ನು ಒಬ್ಬರು ತಂದೆಯ ಬಳಿಯಲ್ಲಿರುತ್ತಾರೆ, ಅಥವಾ ಕೆಲವರು ತಂದೆಯ ಆಶೀರ್ವಾದವನ್ನು ತೆಗೆದುಕೊಂಡು ಆ ಲೌಕಿಕವಾಗಿ ಜೀವಿಸುತ್ತಾರೆ. ಲೋಕ ಆಶೆ ಆಶೆಪಾಶೆಗಳನ್ನು, ದೇಹದ ಸುಖವನ್ನು ತಣಿಸಲು, ಕಣ್ಣಿನಾಶೆ ಶರೀರದ ಆಶೆ ಬದುಕು ಬಾಳೆಂಡಂಬ. ಹೌದು ಪ್ರಿಯರೇ, ನಾವಾದರೂ ಅನೇಕರು ನಮ್ಮಲ್ಲಿ ಚಿಕ್ಕ ಮಗನಂತೆ ಇದ್ದಾರೆ ಪ್ರಿಯರೇ. ದೇವರಿಂದ ಬರುವ ಆರೋಗ್ಯ, ಆಶೀರ್ವಾದ, ಗಾಳಿ, ಮಳೆ, ಅಥವಾ ಆ ದೇವರನ್ನು ವಿಶ್ವಾಸಿಸಿದಾಗ, ಪ್ರಾರ್ಥಿಸಿದಾಗ, ನಾವು ಬೇಡಿಕೊಂಡದ್ದನ್ನು ಪಡೆದಾಯಿತು ಎಂದು ವಿಶ್ವಾಸ ಪಡೆದುಕೊಂಡಾಗ ಅವುಗಳನ್ನು ಲೌಕಿಕವಾಗಿ ಉಪಯೋಗಿಸ್ತಿದ್ದೇವೆ. ಯೇಸು ಕ್ರಿಸ್ತನು ಹೇಳಿದನ ಪ್ರಿಯರೇ, ಬಿತ್ತುವುದಕ್ಕೆ ರೈತನು ಹೊಲಕ್ಕೆ ಹೊರಟನು. ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗುಲಲ್ಲಿ ಬಿದ್ದವು. ಆ ಪಕ್ಷಿಗಳು ಬೇಗನೆ ಬಂದು ಅವುಗಳನ್ನು ತಿಂದುಬಿಟ್ಟು, ಯಾಕಂದರೆ ಆ ದಾರಿಯ ಮೇಲೆ ಬಿದ್ದ ಆ ಬೀಜಗಳು ದಾರಿ ಆ ಮಣ್ಣು ಗಟ್ಟಿಯಾಗಿದ್ದರಿಂದ ಅವು ಮೊಳೆಯಲಿಲ್ಲ. ಹೌದು ಪ್ರಿಯರೇ, ಪಕ್ಷಿಗಳು ಎತ್ತಿಕೊಂಡು ಹೋದವು, ಅಂದರೆ ಸೈತಾನನು ತೆಗೆದುಕೊಂಡು ಹೋದ. ಕೇಳುತ್ತಲೇ ದೇವರ ವಾಕ್ಯವನ್ನು ಅಥವಾ ಭೂಮಿಯ ಗಟ್ಟಿ ನೆಲದಲ್ಲಿ ಬಿದ್ದ ಬೀಜವನ್ನು ಪಕ್ಷಿಗಳು ತೆಗೆದುಕೊಂಡು ಹೋದವು. ಎರಡನೇ ಬೀಜ ಕಲ್ಲು ನೆಲದ ಮೇಲೆ ಬಿದ್ದವು. ಆ ಕಲ್ಲು ನೆಲದ ಮೇಲೆ ಮಣ್ಣು ತೆಳಗಿದ್ದರಿಂದ ಅವು ಬೇಗನೆ ಮೊಳೆತವು. ಆ ಸೂರ್ಯನು ಆ ಮೊಳಕೆಗಳ ಮೇಲೆ ತಲೆ ಮೇಲೆ ಬರಲು, ಬಿಸಿಯಾಗಿ ಬರಲು, ಬಿಸಿಲು ಜಾಸ್ತಿ ಆದಾಗ ಅವು ಬೇರು ಆಳಕ್ಕೆ ಇಳಿಯದೆ ಬಂಡೆ ಅಡ್ಡ ಬಂಡಿದ್ದರಿಂದ ಒಣಗಿ ಹೋದವು. ಹೌದು ಪ್ರಿಯರೇ, ಇವರು ಕಷ್ಟ ಬರುತ್ತಲೇ ದೇವರನ್ನು, ದೇವರ ವಾಕ್ಯವನ್ನು, ಪರಿಶುದ್ಧ ಜೀವಿತವನ್ನು, ವಿಶ್ವಾಸ, ಸಾಕ್ಷ್ಯ, ಪ್ರಾರ್ಥನಾ ಜೀವಿತವನ್ನು ಬಿಟ್ಟು ಹೋಗುವವರು. ಹೌದು ಪ್ರಿಯರೇ, ಕಷ್ಟ ಅಂದ್ರೆ ಇಷ್ಟೇ ಇಲ್ಲ ಅವರಿಗೆ. ಲೋಕದವರ ಥರ ಸಂತೋಷ ಪಡುವುದಕ್ಕೆ ದೇವರಲ್ಲಿ ಬರುತ್ತಾರೆ. ಅವ್ರು ಬಿಟ್ಟು ಹೋಗ್ತಾರೆ. ಬಂಡೆ ನೆಲದ ಮೇಲೆ ಬಿದ್ದ ಬೀಜ ಬೇಗನೆ ಒಣಗೋಯಿತು. ಕೇಳುತ್ತಲೇ ಸಂತೋಷ ಪಡುತ್ತಾರೆ. ಮತ್ತೆ ಇನ್ ಕೆಲವು ಕಷ್ಟ ಬರೋಣ ದುಃಖ ಪಡುತ್ತಾರೆ, ಇದು ಬೇಗ ಬೇಗನೆ. ಹೌದು ಪ್ರಿಯರೇ, ಇವರು ಬಲಹೀನರು, ಹಗುರ ವಿಶ್ವಾಸದವರು, ಅಲ್ಪವಿಶ್ವಾಸಿಗಳು. ಹೌದು ಪ್ರಿಯರೇ. ಮೂರನೇದಾಗಿ ಬೀಜ ಆ ಮುಳ್ಳು ಗಿಡಗಳಲ್ಲಿ ಬಿತ್ತು ಪ್ರಿಯರೇ. ಆ ಬೀಜ ಬೆಳೆಯಿತು, ಮಣ್ಣು ಚೆನ್ನಾಗಿತ್ತು, ಆದರೆ ಮುಳ್ಳು ಗಿಡಗಳು ಬಿದ್ ಆ ಆ ಮಣ್ಣಿನಲ್ಲಿ ಇದ್ದವು ಪ್ರಿಯರೇ. ಮುಳ್ಳು ಗಿಡಗಳಲ್ಲಿ ಕೂಡ ಇದ್ದವು ಆ ಮಣ್ಣಿನಲ್ಲಿ.
ಆ ಮೂರನೇ ಬೀಜ ಬಿದ್ದು ಬೆಳೆದು ಫಲಕಾಲ ಬಂದಾಗ ಪಕ್ಕದಲ್ಲಿರುವ ಆ ಮುಳ್ಳು ಕಳ್ಳಿಗಳು ಈ ಬೀಜದ ಕೊಂಬೆಯನ್ನು ಆವರಿಸಿಕೊಂಡು ಫಲ ಮಾಗದಾಗೆ ಅದುಮಿ ಬಿಟ್ಟವು. ಹೌದು ಪ್ರೇರೆ, ಆ ಮೂರನೇ ಬೀಜ ಒಳ್ಳೆ ನೆಲದಲ್ಲಿ ಬಿತ್ತು. ಬೀಜ ಅಂದರೆ ಮುಳ್ಳು ನೆಲ, ಮುಳ್ಳು ಕಳ್ಳಿಗಳು ಅಥವಾ ಮುಳ್ಳು ಗಿಡಗಳು ಇರುವ ಸ್ಥಳದಲ್ಲಿ ಬಿತ್ತು. ಆದರೆ ಆ ಮುಳ್ಳು ಗಿಡಗಳು ಅವುಗಳನ್ನು, ನಿಜವಾದ ಬೀಜವನ್ನು ಮುತ್ತಿಕೊಂಡು ಬಿಡಿತು. ಆ ಹೂವು ಬಿಡಿತು, ಆ ಮೂರನೇ ಬೀಜ ಕಾಯಿ ಬಿಡಿತು. ಹಣ್ಣು ಆದಾಗ ಹಣ್ಣು ಮಾಗಲಿಲ್ಲ ಪ್ರೇರೆ. ಹೌದು, ಆ ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು ಎಂದು ಆ ಕಾರ್ಯರೂಪಕ್ಕೆ ಬರಲಿಲ್ಲ. ನಿನ್ನ ದೇವರಾದ ಸರ್ವಶಕ್ತನನ್ನು, ಆತ್ಮಸ್ವರೂಪನನ್ನು, ವಾಕ್ಯವಾದಾತನನ್ನು, ಶಕ್ತಿ ಸ್ವರೂಪನನ್ನು, ಎಲ್ಲ ಸೌಂದರ್ಯಕ್ಕೆ ಮೂಲಾದಾತನನ್ನು, ಎಲ್ಲ ಆಶೀರ್ವಾದಗಳಿಗೆ ಕುಂದಿಲ್ಲದ ಬೆಳಕಿನ ವರಗಳಿಗೆ ಕಾರಣನಾದಾತನನ್ನು, ಬೆಳಕಿನ ತಂದೆಯನ್ನು ಪೂರ್ಣ ಹೃದಯದಿಂದ ಆರಾಧಿಸಲಾಗಲಿಲ್ಲ, ಪ್ರೀತಿಸಲಾಗಲಿಲ್ಲ, ಪೂರ್ಣ ಬುದ್ಧಿಯಿಂದ ಪ್ರೀತಿಸಲಾಗಲಿಲ್ಲ, ಆರಾಧಿಸಲಾಗ ಪೂರ್ಣ ಶಕ್ತಿಯಿಂದ ಮನಸ್ಸಿನಿಂದ ಪ್ರೀತಿಸಿ ಆರಾಧಿಸಲಾಗಲಿಲ್ಲ. ಅಲ್ಪ ಅಲ್ಪವೇ ಆಯಿತು ಪ್ರೇರೆ. ಹೌದು, ಪರಿಪೂರ್ಣ ನಮ್ಮ ಪರಲೋಕ ತಂದೆ ಪರಿಪೂರ್ಣನಾಗಿರುವಂತೆ ಅವರು ಪರಿಪೂರ್ಣ ಆಗಲಿಲ್ಲ ಪ್ರೇರೆ. ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ ಎಂದು ಹೇಳಿದಂತೆ ಅವರು ಪರಿಶುದ್ಧರಾಗಲಿಲ್ಲ. ಹೌದು ಪ್ರೇರೆ, ಮುಳ್ಳು ಕಳ್ಳಿಗಳು ಬಂದವು, ಆ ಬೀಜವನ್ನು ಅದುಮಿ ಬಿಟ್ಟು ಫಲ ಕೊಡದಂತೆ. ಆ ಮುಳ್ಳು ಕಳ್ಳಿಗಳು ಯಾವೆಂದರೆ ಪ್ರೇರೆ, ಕಣ್ಣಿನ ಆಶೆ, ಶರೀರದ ಆಶೆ, ಬದುಕುವ ಎಂಡಂಬ ಅಥವಾ ಲೋಕದ ಚಿಂತೆಗಳು, ಪ್ರಾಪಂಚದ ಚಿಂತೆಗಳು, ಐಶ್ವರ್ಯದ ವ್ಯಾಮೋಹ. ಹೌದು ಪ್ರೇರೆ, ಹಣದ ವ್ಯಾಮೋಹ, ಹಣ ಹೆಚ್ಚಾಗುತ್ತಲೇ ಗರ್ವ ಬರುತ್ತದೆ ಪ್ರೇರೆ. ದೇವರನ್ನು ಬಿಟ್ಟಗಳುವ ದುಷ್ಟ ಬುದ್ಧಿ ಬರುತ್ತದೆ. ಹೌದು, ಸೊಲೊಮೋನನು ಏನಿಲ್ಲದಾಗ ಚೆನ್ನಾಗಿದ್ದ. ದೇವರೇ ನನಗೆ ಜ್ಞಾನ ವಿವೇಕ ಕೊಡು ಎಂದು ಅಷ್ಟೇ ಕೇಳಿದ್ದ. ಆದರೆ ಆತನ ಸಿರಿತನ ಹೆಚ್ಚಾದಾಗ, ಆತನ ಸುಖಭೋಗ ಹೆಚ್ಚಾದಾಗ, ಆತನ ಶಾಂತಿ ಹೆಚ್ಚಾದಾಗ, ಆತನಿಗೆ ಶತ್ರುಗಳು ಅಂಜಿ ದೂರವಿರುವಾಗ ಆತನು ಅಜ್ಞಾನವಾದ, ಬುದ್ಧಿಹೀನವಾದ ಪಾಪದ ಕಾರ್ಯಗಳಲ್ಲಿ ತೊಡಗಿದ ಪ್ರೇರೆ. ದೇವರು ಪ್ರತ್ಯಕ್ಷ ಆಗಿ ನೀನು ಅನ್ಯ ಜನರ ಸ್ತ್ರೀಯರನ್ನು ಮೋಹಿಸಬಾರದು ಎಂದು ಹೇಳಿದರೂ ಕೂಡ ಆತನು ಅವರನ್ನು ಮೋಹಿಸಿ ಮದುವೆ ಮಾಡಿಕೊಂಡು ಅವರ ದೇವತೆಗಳಿಗೆ, ಸುಳ್ಳು ದೇವರುಗಳಿಗೆ, ಮನುಷ್ಯ ಕೈ ನಿರ್ಮಿಸಿದ ಆ ಬೊಂಬೆಗಳಿಗೆ ಗುಡಿಗಳನ್ನು, ಗುಡಿ ದೇವಾಲಯಗಳನ್ನು ಕಟ್ಟಿಸಿ ಅವುಗಳಿಗೆ ಧೂಪ ಹಾಕಿದ ಪ್ರೇರೆ. ದೇವರ ಕೋಪವನ್ನು ರೇಗಿಸಿದ. ಆದ್ದರಿಂದ ದೇವರು ಸೊಲೊಮೋನನನ್ನು ಬಿಟ್ಟು ಬಿಟ್ಟ ಪ್ರೇರೆ. ಆತನ ಮಗನ ಕಾಲದಲ್ಲಿ ಆತನ ರಾಜ್ಯವನ್ನು ಕಸಿದುಕೊಂಡ. ಅದು ಪ್ರೇರೆ. ಹೀಗೆ ಸೊಲೊಮೋನನು ದೇವರ ದೃಷ್ಟಿಯಲ್ಲಿ ಆ ಮೆಚ್ಚುಗೆ ಆಗಲಿಲ್ಲ ಪ್ರೇರೆ. ಆತನ ಪ್ರಾರಂಭವು ಚೆನ್ನಾಗಿದ್ದರೂ ಕೂಡ ಅಂತ್ಯವು ಬಹಳ ಘೋರವಾಗಿತ್ತು ಪ್ರೇರೆ. ಅದರಿಂದ ನಾವು ಪ್ರಾರಂಭಕ್ಕಿಂತ ಅಂತ್ಯವೇ ಮೇಲು ಪ್ರೇರೆ, ಆದಿಗಿಂತ ಅಂತ್ಯ ಮೇಲು. ಆದರೆ ಯೇಸುವಿನಲ್ಲಿ ಬಂದಾಗ ಆದಿ ಅಂತ್ಯ ಎಲ್ಲ ಉತ್ತಮವಾಗಿರ್ತದೆ. ಕಾರಣ, ನೀರಿನಿಂದಲೂ ಪರಿಶುದ್ಧಾತ್ಮದಿಂದ ಹೊಸದಾಗಿ ಹುಟ್ಟಿದ್ದರಿಂದ.
ವಿಶ್ವಾಸವನ್ನು ಲೋಕವನ್ನು ಜಯಿಸುತ್ತಾನೆ. ಹೌದು ಪ್ರಿಯರೇ, ಯೇಸುವಿನ ವಿಶ್ವಾಸ ಇಟ್ಟಾಗ ನಮ್ಮ ಆದಿ ಯೇಸುವಿನಲ್ಲೇ ಪ್ರಾರಂಭವಾಗುತ್ತದೆ, ನಮ್ಮ ಅಂತ್ಯ ಯೇಸುವಿನಲ್ಲಿ ಇರ್ತದೆ. ಯಾಕಂದರೆ ಯೇಸು ಆದಿ ಅಂತ್ಯ ಇಲ್ಲದಾತನು. ಹೌದು ಪ್ರಿಯರೇ, ಹೀಗೆ ತನ್ನ ಪವಿತ್ರ ಹೃದಯ, ತನ್ನ ಪವಿತ್ರ ಮನಸ್ಸು, ಆತ್ಮ, ತನ್ನ ಪವಿತ್ರ ಬುದ್ಧಿ, ಶಕ್ತಿ, ಮನಸ್ಸು ನೀಡುತ್ತಾನೆ ಯೇಸು. ಹೌದು, ಹೊಸ ಹೃದಯವನ್ನು, ಕಲ್ಲಾದ ಹೃದಯ ತೆಗೆದು ಮಾಂಸ ಹೃದಯ ಕೊಡುತ್ತಾನೆ, ಹೊಸ ಸ್ವಭಾವ ಕೊಡುತ್ತಾನೆ, ಹೌದು, ಹೊಸ ಮನಸ್ಸು ಕೊಡುತ್ತಾನೆ. ಮತ್ತು ನಿರ್ಮಲೋದಕವನ್ನು ತನ್ನ ಪವಿತ್ರ ಆತ್ಮ ಜಲವನ್ನು ನಮ್ಮ ಮೇಲೆ ನಮ್ಮೊಳಗೆ ಸುರಿಸಿ ಆ ಪವಿತ್ರ ಪವಿತ್ರಕರಿಸುತ್ತಾನೆ ಪ್ರೇರೆ, ನಿಮ್ಮ ನಿರ್ಮಲಗೊಳಿಸುತ್ತಾನೆ ನಮ್ಮನ್ನು. ಹೌದು, ಯೇಸು ನಾನು ಕೊಡುವ ನೀರನ್ನು ಕುಡಿದವನಿಗೆ <clears throat> ಮತ್ತೆಂದಿಗೂ ದಾಹವಾಗುವುದಿಲ್ಲ. ಆ ನೀರು ಆತನಲ್ಲಿ ಆಕೆಯಲ್ಲಿ ಉಕ್ಕಿ ಹರಿದು ಉರಿಯು ಬುಗ್ಗಿಯಾಗಿದ್ದು ನಿತ್ಯ ಜೀವಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಹೌದು ಪ್ರೇರೆ, ಹೀಗೆ ಮತ್ತು ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತೆ ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಗೊಳಿಸುವೆನು. ನಿಮ್ಮ ಅಸಹ್ಯ ವಿಗ್ರಹಗಳನ್ನು ತೆಗೆದುಹಾಕಿ ನನ್ನ ಆತ್ಮವನ್ನು ನಿಮ್ಮಲ್ಲಿ ಪ್ರವೇಶ ಮಾಡಿಸಿ ಅಭಿಷೇಕ ನೀಡಿ ಪರಿಶುದ್ಧಾತ್ಮನಿಂದ ತುಂಬಿಸಿ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತೆ ಮಾಡುವೆನು. ನನ್ನನ್ನು ಪೂರ್ಣ ಹೃದಯದಿಂದ ಹುಡುಕುವಂತೆ ಮಾಡುವೆನು ಮತ್ತು ಪ್ರಾರ್ಥಿಸುತ್ತಾ ನಡೆಯುವಂತೆ ಕರುಣೆಯ ಮನಸ್ಸನ್ನು ಹುಟ್ಟಿಸುವೆನು. ಮತ್ತು ದಾಹದಿಂದಿರುವ ನಿಮಗೆ ಅಡವಿಯಲ್ಲಿ ನೀರಿನ ಪ್ರವಾಹವೋ ಎನ್ನುವಂತೆ ನಿಮಗೆ ದೊರಕುವೆನು ಎಂದು ಹೇಳುತ್ತಿದ್ದಾನೆ ಪ್ರೇರೆ. ಹೌದು, ಆಗ ನಮ್ಮ ಪೂರ್ವಸ್ಥಿತಿ ಹೋಗಿ ನಾವು ಚೇತನಗೊಳ್ಳುತ್ತೇವೆ ಪ್ರೇರೆ. ಹದ್ದಿನಂತೆ ಹಾರುತ್ತೇವೆ, ಓಡಿದರೂ ದಣುವುದೇ ದಣ ದಣಿಯುವುದಿಲ್ಲ, ನಡೆದರೂ ಬಳಲುವುದಿಲ್ಲ. ಹೌದು ಪ್ರೇರೆ, ದೇವರನ್ನು ಎದುರು ನೋಡುವವರು ಹದ್ದಿನಂತೆ ಗರುಡನಂತೆ ರೆಕ್ಕೆಗಳನ್ನು ಆಚಿ ಹಾರುತ್ತಾರೆ ಪ್ರೇರೆ. ಆದರೆ ತರುಣರು ಸೊರಗಿ ಹೋಗುವರು, ಯುವಕರು ಯುವತಿಯರು ಮುಗ್ಗರಿಸಿ ಬೀಳುವರು. ದೇವರನ್ನು, ಯೇಸು ಕ್ರಿಸ್ತನ ತಂದೆಯನ್ನು, ಆತ್ಮ ಪರಿಶುದ್ಧಾತ್ಮನನ್ನು, ಏಕ ದೇವರನ್ನು, ಮಾತನಾಡುವ ದೇವರನ್ನು. ಹೌದು ಪ್ರೇರೆ, ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ನಮ್ಮ ಪಾಪ ಶಾಪ ತನ್ನ ಮೇಲೆ ಹೊತ್ತುಕೊಂಡು ಆತನಲ್ಲಿ ವಿಶ್ವಾಸಿಸುವ ಪ್ರತಿಯೊಬ್ಬ ಮಗ ಮಗಳಿಗಾಗಿ ಆ ಪಾಪಗಳನ್ನು ತನ್ನ ಮೇಲೆ ತೆಗೆದುಕೊಂಡು, ಪಾಪ ಕೊಡುವ ಸಂಬಳ ಮರಣ ತನ್ನ ಮೇಲೆ ತೆಗೆದುಕೊಂಡು, ನಮ್ಮ ಪೂರ್ವಜರಿಂದ ಬಂದ ದೋಷ, ಅಪರಾಧ, ನಿರ್ಜೀವ ಕ್ರಿಯೆ, ನಿರರ್ಥಕ ನಡವಳಿಕೆ, ವಿಗ್ರಹಾರಾಧನೆ, ಮೂಢನಂಬಿಕೆ, ಹೌದು ವಂಶ ಪಾರಂಪರ್ಯ ಶಾಪ ಪಾಪದ ಆತ್ಮಗಳು, ಆ ಕಂಟ್ರೋಲ್ ಸ್ಪಿರಿಟ್ ತನ್ನ ಮೇಲೆ ತೆಗೆದುಕೊಂಡು ಆತನು ಜರ್ಜರಿಸಿದನು ಆತನ ಪ್ರೇರೆ. ಆತನು ಹೊತ್ತವರೇ ನಮ್ಮ ಸಂಕಟ. ಹೌದು ಪ್ರೇರೆ, ಆತನು ನಮಗೋಸ್ಕರ ವ್ಯಾಧಿಗೊಂಡನು, ನಮ್ಮ ವ್ಯಾಧಿ ವ್ಯಾಧಿ ಆತನ ಮೇಲೆ ತೆಗೆದುಕೊಂಡನು. ಹೌದು ಪ್ರೇರೆ, ಆತನು ಶಿಲುಬೆಯಲ್ಲಿ ಅವುಗಳನ್ನು ಜಡಿದು ಅವುಗಳನ್ನು ನಾಶ ಮಾಡಿ ಸಮಾಧಿಯಲ್ಲಿಟ್ಟು ಮೂರನೇ ದಿನ ಪಾಪವಿಲ್ಲದ ನೀತಿವಂತ ದೇವಕುಮಾರನು ದೇವರಾಗಿ ಎದ್ದನು ಪ್ರೇರೆ. ಇಂದಿಗೂ ನಮ್ಮ ಮಧ್ಯೆ ಜೀವಿಸುತ್ತಿದ್ದಾನೆ. ಆತನೇ ತನ್ನನ್ನು ವಿಶ್ವಾಸಿಸುವವರ ಮಧ್ಯೆ ಜೀವಿಸುತ್ತಿದ್ದಾನೆ ಪ್ರೇರೆ. ಆತನ ಆತ್ಮನೇ ಆತನ ಆತ್ಮನಿಗೆ ನಾವು ಆಲಯವಾಗಿದ್ದೇವೆ. ಹೌದು, ದೇವರ ಆತ್ಮ, ಯೇಸುವಿನ ಆತ್ಮ ನಿಮ್ಮಲ್ಲಿರುವುದಾದರೆ ನೀವು ಯೇಸುವಿನವರು. ಹೌದು ಪ್ರಿಯರೇ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಪರಿಶುದ್ಧವಾದ ಆತ್ಮ ನಿಮ್ಮಲ್ಲಿ ವಾಸಿಸುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ಆ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನೇ ಕೆಡಿಸುತ್ತಾನೆ. ಯಾಕೆಂದರೆ ಆ ಆಲಯ ಪವಿತ್ರ ಪರಿಶುದ್ಧವಾದದ್ದು, ಆ ಆಲಯ ನೀವೇ. ಹೌದು ಪ್ರಿಯರೇ, ನಮ್ಮ ದೇಹ ಯೇಸುವಿನ ಆತ್ಮನಿಗೆ, ದೇವರ ಆತ್ಮನಿಗೆ, ಯೇಸುವನ್ನು ಸತ್ತವರೊಳಗಿಂದ ಮೂರನೇ ದಿನ ಎಬ್ಬಿಸಿದ ದೇವರ ಆತ್ಮನಿಗೆ ಅಥವಾ ಎದ್ದ ಯೇಸುವಿನ ಆತ್ಮನಿಗೆ, ಯೇಸು ಪರಿಶುದ್ಧಾತ್ಮನಿಂದ ಕನ್ಯೆ ಮರಿಯಳ ಗರ್ಭದಲ್ಲಿ ಹುಟ್ಟಿದ ಪ್ರೇರೆ. ಆತನು ಆತ್ಮಸ್ವರೂಪನೇ. ಆತ್ಮಿಕ ಲೋಕದಲ್ಲಿ ಆತನ ಶರೀರ ಇದೆ ಅವರಿಗೆ, ಆದರೆ ಭೌತಿಕ ಲೋಕದಲ್ಲಿ ಈ ಶರೀರ ಧರಿಸಿಕೊಂಡು ಬಂದಿದ್ದಾನೆ. ಹೌದು ಪ್ರೇರೆ, ನಾನು ಆಡಿದ ಮಾತು ಜೀವ ಆತ್ಮವಾಗಿವೆ. ಹೌದು, ಯೇಸುವಿನ ಶರೀರ ಕೂಡ ಆತ್ಮಿಕವಾದದ್ದು, ದೈವಿಕವಾದದ್ದು. ಆತನ ರಕ್ತ ಎಲ್ಲ ದೈವಿಕವಾದದ್ದು ಪ್ರೇರೆ. ಹೌದು, ಆತನ ಯೇಸು ಜೀವಿತವೇ ದೈವಿಕವಾದದ್ದು. ಆತನ ಮನುಷ್ಯಾಕಾರದಲ್ಲಿ ಬಂದಿದ್ದರೂ ಕೂಡ ಪಾಪವಿಲ್ಲದೆ ಹುಟ್ಟಿದ್ದಾನೆ ಪ್ರೇರೆ. ಪಾಪದಿಂದ ಹುಟ್ಟಿದ್ದು ಪಾಪವೇ, ದೇವರಿಂದ ದೇವರ ಆತ್ಮನಿಂದ ಹುಟ್ಟಿದ್ದು ದೈವಮಯ, ದೇವರೇ, ದೈವವೇ. ಹೌದು ಪ್ರೇರೆ. ಆದರೆ ಯೇಸು ನಮ್ಮನ್ನು ಪಾಪ ಶಾಪಗಳಿಂದ ಬಿಡಿಸಿದ್ದಾನೆ ಪ್ರೇರೆ ಶಿಲುಬೆಯಲ್ಲಿ, ಮತ್ತು ತಪ್ಪಿ ಹೋದ ನಮ್ಮನ್ನು, ಕೆಟ್ಟೋದ ನಮ್ಮನ್ನು ಹುಡುಕಿ ಬಂದು ರಕ್ಷಿಸಿದ್ದಾನೆ. ಹೌದು, ಹೀಗೆ ಮರಣದಿಂದ, ಮರಣಾಧಿಕಾರಿಯಾದ ಸೈತಾನಿನಿಂದ, ಭಯದಿಂದ, ಹೌದು ಪ್ರೇರೆ, ಪಾಪ, ಕೋಪ, ಶಾಪದ ಜೀವಿತದಿಂದ ಬಿಡುಗಡೆ ಮಾಡಿದ್ದಾನೆ. ಶಿಲುಬೆಯಲ್ಲಿ ನಾವು ಬರುವುದಾದರೆ ಯೇಸುವಿನ ಮರಣವನ್ನು ನನಗಾಗಿ ಮರಣಿಸಿದ್ದಾನೆ, ಯೇಸು ನನಗಾಗಿ ರಕ್ತ ಸುರಿಸಿದ್ದಾನೆ ಎಂದು ವಿಶ್ವಾಸಿಸುವುದಾದರೆ ನಾವು ಬಿಡುಗಡೆ ಹೊಂದುತ್ತೇವೆ. ಪಾಪ ಭಾರದ ಜೀವಿತದಿಂದ, ಕಂಗೆಟ್ಟ ಜೀವಿತದಿಂದ, ಹಿಂದಟ್ಟಿ ಬರುವ ಪಾಪ ಶಕ್ತಿಗಳ ಜೀವಿತದಿಂದ. ಹೌದು ಪ್ರಿಯರೇ, ಪಾಪ ಮಾಡುವುದಾದರೆ ಆ ಪಾಪ ಆಧಾರದ ಮೇಲೆ ಸೈತಾನನ ಶಕ್ತಿ, ಆತ್ಮಗಳು, ದುರಾತ್ಮಗಳು ನಮ್ಮನ್ನು ಪೀಡಿಸುತ್ತವೆ, ಪಾಪ ಶೋಧನೆ ಮಾಡುತ್ತವೆ, ಕೋಪಕ್ಕೆ ತರುತ್ತವೆ, ಜಗಳಕ್ಕೆ ತರುತ್ತವೆ. ಗಂಡ ಹೆಂಡತಿಯರ ಮಧ್ಯೆ ಭಿನ್ನತೆ ಉಂಟಾಗುತ್ತದೆ, ಮುರಿದು ಹೋಗುತ್ತದೆ ಸಂಬಂಧ, ಕುಟುಂಬ ಒಡೆದು ಹೋಗುತ್ತದೆ, ರಾಜ್ಯ ರಾಜ್ಯಗಳು ಕಚ್ಚಾಡಿ ನಾಶವಾಗುತ್ತವೆ. ಕಾರಣ ಪಾಪದ ಶಕ್ತಿಗಳು ಕಂಟ್ರೋಲ್ ಮಾಡುವುದರಿಂದ. ಆದರೆ ಶಿಲುಬೆಯಲ್ಲಿ ಬಂದಾಗ ಪಾಪದ ಶಕ್ತಿಗಳು ನಿರರ್ಥಕವಾಗುತ್ತವೆ ಪ್ರೇರೆ, ನಾಶವಾಗುತ್ತವೆ. ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗಿರುವುದು ಸೈತಾನನ ಕಾರ್ಯಗಳನ್ನು ನಾಶ ಮಾಡಲು. ಹೌದು ಪ್ರೇರೆ, ಹೀಗೆ ಯೇಸುವನ್ನು ತಪ್ಪಿ ಹೋಗಿರುವುದನ್ನು ಹುಡುಕಿ ಬಂದಿದ್ದಾನೆ ಪ್ರೇರೆ. ತಪ್ಪಿ ಹೋಗಿರುವ ಕುರಿತು ಧ್ಯಾನಿಸಿದ್ದೇವೆ. ತಪ್ಪಿ ಹೋದ ಕುಮಾರನು ತಪ್ಪು ತಿಳ್ಕೊಂಡ ಪ್ರೇರೆ, ಆಸ್ತಿ ತೆಗೆದುಕೊಂಡೋಗಿ ದೂರ ದೇಶಕ್ಕೆ ಹೋಗಿ ಆ ಕೆಟ್ಟ ಸ್ತ್ರೀಯರಿಗೆ ಉಪಯೋಗ ಮಾಡಿ ಅಥವಾ ದುಂದವತನಗಳಲ್ಲಿ ಸೈತಾನನ ಆಲೋಚನೆಯಲ್ಲಿ ಎಲ್ಲ ಆಸ್ತಿಯೆಲ್ಲ ವ್ಯಯ ಮಾಡಿ ಆತ ಅಲ್ಲಿ ಬರಗಾಲ ಬಂತು ಆ ದೇಶದಲ್ಲಿ. ಹಂದಿ ತಿನ್ನುವ ಕಾಳುಗಳನ್ನಾದರೂ ತಿಂದು ಹಸಿವು ನೀಗಿಸಿಕೊಳ್ಳಬೇಕೆಂದು ಒಬ್ಬ ಶ್ರೀಮಂತನ ಮನೆಯಲ್ಲಿ ಸೇರಿಕೊಂಡಾಗ ಹಂದಿ ತಿನ್ನುವ ಕಾಳುಗಳು ಸಿಗಲಿಲ್ಲ. ಕಾರಣ ಬರಗಾಲ ಅಷ್ಟು ವಿಪರೀತವಾಗಿತ್ತು. ಈತನಿಗೋಸ್ಕರ ಬುದ್ಧಿ ಬರುವುದಕ್ಕೋಸ್ಕರ ದೇವರೇ ತರಿಸಿದ ಪ್ರೇರೆ. ಹೌದು, ಕೆಲವೊಂದು ಸಲ ಸಲ ನಮ್ಮ ಜೀವಿತದಲ್ಲಿ ಕೂಡ ವಿಪರೀತ ಸನ್ನಿವೇಶ ಬಂದಾಗ ನಾವು ಅದರಿಂದ ಪಾಠ ಕಲಿಯಬೇಕಾಗಿರುತ್ತದೆ ಪ್ರೇರೆ. ದೇವರ ಚಿತ್ತವಿಲ್ಲದೆ ಯಾವುದು ಅನುಮತಿ ಆಗುವುದಿಲ್ಲ ನಮ್ಮ ಜೀವನದಲ್ಲಿ. ಹೌದು, ಹೀಗೆ ದೇವರ ವಿಶ್ವಾಸವರಿಗೆ ಸಕಲವೂ ಹಿತಕರವಾಗಿ ಪರಿಣಮಿಸುತ್ತದೆ. ಕಷ್ಟ, ದುಃಖ, ಇಕ್ಕಟ್ಟು ಬಿಕ್ಕಟ್ಟು, ಎಲ್ ಮರಣ, ಹೌದು, ಈಗಿನ ಸಂಗತಿ, ಮುಂದಿನ ಸಂಗತಿ, ಅನ್ನವಿಲ್ಲದಿರುವುದು, ವಸ್ತ್ರವಿಲ್ಲದಿರುವುದು, ಖಡ್ಗ, ಕಟಾರಿ, ನಗ್ನತೆ, ಹೌದು, ದೇವದೂತರ ದುರಾತ್ಮ, ಸಾವು, ಜೀವ, ಪರಲೋಕ, ಭೂಲೋಕ, ಪಾತಾಳ ಎಲ್ಲ ಪ್ರೇರೆ ದೇವರನ್ನು ಪ್ರೀತಿಸುವವರಿಗೆ ಹಿತಕರವಾಗಿ ಒಳ್ಳೆಯದಕ್ಕೆ ಪರಿಣಮಿಸುತ್ತದೆ. ಆದರೆ ಪೌಲನು ಹೇಳುತ್ತಿದ್ದಾನೆ ಎಂಟನೇ ಅಧ್ಯಾಯ ರೋಮ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ನಾಲ್ಕು ಮೂವತ್ತೈದನೇ ವಾಕ್ಯದಲ್ಲಿ, ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯವಿಲ್ಲ. ಹೌದು ಪ್ರೇರೆ. ಆತನು ತಿರುಗಿ ಬಂದ ಪ್ರೇರೆ, ತಂದೆಯಲ್ಲಿ ಹೀಗೆ ಅಂದುಕೊಳ್ತೇನೆ, ತಂದೆಯೇ ಅಪ್ಪ, ಪರಲೋಕಕ್ಕೆ ಸ್ವರ್ಗಕ್ಕೆ ನಿಮಗೂ ವಿರೋಧವಾಗಿ ಪಾಪ ಮಾಡಿದ್ದೇನೆ ಎಂದು ಹೇಳಿಕೊಂಡು ಅಪ್ಪನ ಮನೆಯಲ್ಲಿ ಕೆಲಸದವರಿಗೆ ಬಹಳ ಊಟ ಇದೆ ಎಂದು ಬೇಡಿಕೊಂಡು ತಪ್ಪು ಕ್ಷಮಾಪಣೆ ಕೇಳಿಕೊಳ್ತೇನೆ ಎಂದುಕೊಂಡು ಬಂದ. ದೂರದಲ್ಲಿರುವಾಗಲೇ ತಂದೆ ಗುರುತಿಸಿ ಹೋಗಿ ಎದೆಗೆ ಅಪ್ಪಿಕೊಂಡ ಪ್ರೇರೆ. ಅಪ್ಪಿಕೊಂಡು, ಆ ಅಪ್ಪ, ಪರಲೋಕಕ್ಕೆ ಸ್ವರ್ಗಕ್ಕೆ ದೇವರಿಗೆ ನಿನಗೆ ವಿರೋಧವಾಗಿ ಪಾಪ ಮಾಡಿದ್ದೆ, ನಿನ್ನ ಮಗನಿಸಿಕೊಳ್ಳಲಿಕ್ಕೆ ನಾನು ಯೋಗ್ಯನಲ್ಲ, ನಿನ್ನ ಮನೆಯಲ್ಲಿ ಇರುವ ಕೂಲಿ ಆಳುಗಳಲ್ಲಿ ಒಬ್ಬನನ್ನಾಗಿ ನನ್ನನ್ನು ಸೇರಿಸಿಕೊ ಎಂದು ಕೇಳಿಕೊಳ್ಳುತ್ತಾನೆ. ಆಗ ತಂದೆ ಕೆಲಸದ ಆಳುಗಳನ್ನು ಕರೆಯಿಸಿ, ಉಂಗುರವನ್ನು ತನ್ನಿರಿ, ಚಪ್ಪಲಿಯನ್ನು ತನ್ನಿರಿ, ವಸ್ತ್ರವನ್ನು ತನ್ನಿರಿ, ತೊಡಿಸಿರಿ ಇವನಿಗೆ, ಕೊಬ್ಬಿಸಿದ ಕರುವನ್ನು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ ಎನ್ನುತ್ತಾನೆ. ದೊಡ್ಡ ಮಗ ಬಂದ ಪ್ರೇರೆ. ಬಂದಾಗ ಮನೆಯಲ್ಲಿ ಶಬ್ದ, ನರ್ತನ, ಗಾಯನ, ವಾದ್ಯಗಳು, ಸಂತೋಷ ಇರುವುದನ್ನು ನೋಡಿ ಕೆಲಸದವನನ್ನು ಕರೆದು, ಏನಪ್ಪ ಏನಾಗಿದೆ, ಏನು ಇಷ್ಟು ಸಂಭ್ರಮದಿಂದ ಇದ್ದೀರಿ ಅಂದಾಗ, ನಿನಗೆ ಗೊತ್ತಿಲ್ವಾ, ನಿನ್ನ ತಮ್ಮ ಬಂದಿದ್ದಾನೆ, ಆದ್ದರಿಂದ ತಂದೆ ಕೊಬ್ಬಿಸಿದ ಕರು ಕೊಯ್ಸಿದ್ದಾನೆ ಎಂದಾಗ ಸಿಟ್ಟುಗೊಂಡು ಮಗ ಮನೆಯ ಹೊರಗೆ ನಿಂತುಕೊಳ್ತಾನೆ ದೊಡ್ಡ ಮಗ. ಆದರೆ ಅಪ್ಪ ಹೊರಗಡೆ ಬಂದು ಹೊರಗಡೆ ಬಾಪ ಅಂದಾಗ ಮಗ ಮಾತಾಡ್ತಾನೆ, ದೊಡ್ಡ ಮಗ, ಏನಪ್ಪ ನಿನ್ನ ಆಸ್ತಿಯನ್ನೆಲ್ಲ ಪೋಲಿ ಮಾಡಿ ವೆಚ್ಚ ಮಾಡಿ ಸುಳೆಯರಿಗೆ ನಾಶ ಮಾಡಿದ, ವೆಚ್ಚ ಮಾಡಿದ, ಹಾಳು ಮಾಡಿದ ನಿನ್ನ ಮಗ, ಕೆಟ್ಟೋದ ಮಗ ಬಂದಾಗ ಕೊಬ್ಬಿಸಿದ ಕರು ಕೊಯ್ದು ಸಂಭ್ರಮ ಪಡುತ್ತಿದ್ದೆಯಲ್ಲ, ನಾನು ಚಿಕ್ಕಂದಿಂದ ನಿನ್ನ ಆಜ್ಞೆ ಮೀರಿಲ್ಲ, ನಿನ್ನ ಒಂದು ಮಾತು ಮೀರಿಲ್ಲ, ನೀನು ಹೇಳಿದಂಗೆ ಕೇಳಿನಿ, ನನ್ನ ಸ್ವಂತ ಸ್ನೇಹಿತರ ಜೊತೆಗೆ ಸಂಭ್ರಮ ಪಡಲು ಒಂದು ಹಾಡನ್ನಾದರೂ ನನಗೆ ಕೊಟ್ಟಿಲ್ಲ. ಈ ಕೆಟ್ಟೋದ ಮಗ ಸೂಳೆಯರಿಗೆ ತನ್ನ ಆಸ್ತಿಯನ್ನೆಲ್ಲ ಪೋಲು ಮಾಡಿ ಕೆಡಿಸಿ ಬಂದ ಮಗ ಬಂದಾಗ ಆತನಿಗೆ ಕೊಬ್ಬಿಸಿದ ಕರು ಕೊಯ್ಸಿದ್ದಿಲ್ಲ ಎಂದು ಕೇಳಿದಾಗ, ಇಲ್ಲಪ್ಪ, ಆತನು ನಿನ್ನ ತಮ್ಮ ಸತ್ತು ಹೋಗಿದ್ದ, ಬದುಕಿ ಬಂದಿದ್ದಾನೆ, ಪೋಲಿ ಹೋಗಿದ್ದ, ಕೆಟ್ಟು ಹೋಗಿದ್ದ, ತಿರುಗಿ ಬಂದಿದ್ದಾನೆ, ಉಲ್ಲಾಸ ಪಡುವುದು ಸಂಭ್ರಮ ಪಡುವುದು ನ್ಯಾಯವಲ್ಲವೇ? ನೀನಾದರೂ ಯಾವಾಗಲೂ ನನ್ನ ಜೊತೆ ಇದ್ದಿ, ನನ್ನದೆಲ್ಲ ನಿಂದೇ ಎಂದು ಹೇಳಿ ಸಮಾಧಾನ ಪಡಿಸುತ್ತಾನೆ ಪ್ರಿಯರೇ. ಹೌದು, ಕೆಲವರು ಈ ದೇವರಲ್ಲಿ ವಿಶ್ವಾಸ ಇಟ್ಟವರು ಮೊದಲಿನಿಂದ ಕ್ರೈಸ್ತರಾಗಿರ್ತಾರೆ, ಅವರಿಗೆ ಏನೂ ಸಿಕ್ಕಿರೋದಿಲ್ಲ, ಸಾಮಾನ್ಯವಾಗಿ ನಡೆದಿರ್ತದೆ, <clears throat> ದೇವರೊಂದಿಗೆ ಚೆನ್ನಾಗಿರ್ತಾರೆ. ಆದರೆ ಕೆಟ್ಟು ಹೋದ ಮಗಂತರ, ಚಿಕ್ಕ ಮಗಂತರ ಅನೇಕರು ದೇವರಲ್ಲಿ ಬಂದು ಮತ್ತೆ ಲೋಕಕ್ಕೆ ಹೋಗಿ ಲೋಕದ ಆಸೆ ಎಲ್ಲ ಅನುಭವಿಸಿ ಮತ್ತೆ ದೇವರಲ್ಲಿ ಬಂದು ಸೇರಿಕೊಂಡಾಗ ಕ್ರಮವಾಗಿ ನಡೆಯುವವರಿಗೆ ಕೋಪ ಪ್ರಿಯರೇ. ಹೌದು, ಆದರೆ ಈ ಸನ್ನಿವೇಶ ನೋಡುವುದಾದರೆ ದೇವರು ಕರುಣೆ ಉಳ್ಳಾತ, ಕ್ಷಮಿಸುವಾತ, ಪ್ರೀತಿಯ ತಂದೆ ಎನ್ನುವ ಉದಾಹರಣೆ ಸೂಚಿಸುತ್ತದೆ ಪ್ರಿಯರೇ. ಪರಲೋಕ ತಂದೆ, ನೀನು ಎಲ್ಲಿ ಹೋದರೂ ಕೂಡ ಮರಳಿ ಬರುವುದಾದ ದೇವರು ಕ್ಷಮಿಸುತ್ತಾನೆ. ಎಲ್ಲಿವರೆಗೆ ಯೇಸು ಕ್ರಿಸ್ತನ ಎರಡನೇ ಆಗಮನ ಇದೆ ಪ್ರಿಯರೇ. ಅಷ್ಟರೊಳಗಾಗಿ ನಾವು ಶಿಲುಬೆಯ ಬಳಿಗೆ ಬಂದು ಯೇಸುವಿನ ಯಜ್ಞವನ್ನು ನನಗಾಗಿ ಪ್ರಾಣ ಕೊಟ್ಟಿದ್ದಾನೆ, ನನಗಾಗಿ ಪ್ರಾಣ ಕೊಡುವವರು ಯಾರಿಲ್ಲ, ನೀತಿವಂತನಿಗೋಸ್ಕರ ಪ್ರಾಣ ಕೊಡುವುದು ಅಪರೂಪ. ಉಪಕಾರ ಮಾಡಿದವರಿಗೆ ಪ್ರಾಣ ಕೊಟ್ಟರೂ ಮುಂದೆ ಬರ್ಬೋದು ಪ್ರಾಣ ಕೊಡುವುದಕ್ಕೆ, ನೀತಿವಂತರಿಗೋಸ್ಕರ ಅಪರೂಪ ಪ್ರಿಯರೇ ಯಾರಾದರೂ ಪ್ರಾಣ ಕೊಡೋದು. ನೀನು ಉಪಕಾರ ಮಾಡಿದಂದ್ರೆ ನಿನಗೋಸ್ಕರ ಯಾರಾದರೂ ಪ್ರಾಣ ಕೊಡೋದಕ್ಕೆ ಮುಂದೆ ಬಂದರೂ ಬಂದಾರು, ಗ್ಯಾರಂಟಿ ಇಲ್ಲ. ಆದರೆ ನಾವು ನೀತಿವಂತರೆಲ್ಲ ಉಪಕಾರ ಮಾಡಿದವರೆಲ್ಲ ಆದಾಗ್ಯೂ ಯೇಸು ಕ್ರಿಸ್ತ ಎಂಬ ದೇವರ ಕುಮಾರ, ದೇವರ ಪ್ರತಿರೂಪ, ದೇವರ ವಾಕ್ಯ, ದೇವರ ಬೆಳಕು ಮನುಷ್ಯಾಕಾರದಲ್ಲಿ ಬಂದು ಪ್ರಾಣ ಕೊಟ್ಟಿದ್ದಾನೆ ನೀತಿವಂತರಲ್ಲದವರಿಗೆ, ಪಾಪಿಗಳಾಗಿದ್ದಾಗಲೂ. ಹೀಗೆ ದೇವರ ಪ್ರೀತಿ ನಿಜಗುಣ ತೋರಿ ಬಂದಿದೆ ಪ್ರಿಯರೇ. ಹೀಗೆ ಸೇರಿಕೊಂಡ ಪ್ರಿಯರೇ, ಕಳೆದು ಹೋದ ಮಗ ದೊರಕಿದ. ಹೌದು, ನಾವು ಕೂಡ ಹೋದ್ರು ಕೂಡ ಮತ್ತೆ ಮರಳಿ ಬರೋಣ ಪ್ರಿಯರೇ ಅಂತ ಕೃಪೆ ಪ್ರಭು ನೀಡಲಿ. ಎರಡನೇದಾಗಿ ತಪ್ಪಿ ಹೋದ ಕುರಿಮರಿ ಪ್ರಿಯರೇ. ಆ ಒಬ್ಬಾತನಿಗೆ ನಾವು ಹದಿನೈದನೇ ಅಧ್ಯಾಯ ಲೂಕಸುವಾರ್ತೆ ಹದಿನೈದನೇ ಅಧ್ಯಾಯ ಮೂರರಿಂದ ಏಳರವರೆಗೆ ಓದುವುದಾದರೆ, ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ನಿಮ್ಮೊಳಗೆ ಯಾವ ಮನುಷ್ಯನಾದರೂ ತನಗೆ ನೂರು ಕುರಿಗಳಿರಲಾಗಿ ಅವುಗಳಲ್ಲಿ ಒಂದು ಕಳೆದು ಹೋದರೆ, ಒಂದು ಕಳೆದು ಹೋದರೂ ಕೂಡ ಹೌದು ಪ್ರಿಯರೇ, ಮತ್ತೆ ಹುಡುಕಿ ಕಂಡುಕೊಳ್ಳುತ್ತಾನೆ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲು ಪ್ರಿಯರೇ. ಆ ನೂರು ಕುರಿಗಳಿರಲಾಗಿ ತೊಂಬತ್ತೊಂಬತ್ತು ಅಲ್ಲೇ ಇದ್ದು ಪ್ರಿಯರೇ, ಒಂದು ಕೋಸ್ಕರ ಹುಡುಕಿ ಹೋಗಿ ಕಂಡುಕೊಳ್ಳುತ್ತಾನೆ. ಬಂದ ಮೇಲೆ ನನ್ನೊಂದಿಗೆ ಸಂಭ್ರಮ ಪಡೀರಿ, ಸಂತೋಷ ಪಡೀರಿ, ನನ್ನ ಕುರಿ ಕಳೆದು ಹೋಗಿತ್ತು ಮತ್ತು ಸಿಕ್ಕಿದೆ ಎಂದು ಸಂಭ್ರಮ ಪಡುತ್ತಾನೆ. ಅದರಂತೆ ಏಳನೇ ವಾಕ್ಯ, ಹದಿನೈದನೇ ಅಧ್ಯಾಯ ಲೂಕ ಸುವಾರ್ತೆ ಏಳನೇ ವಾಕ್ಯ, Luke Gospel chapter fifteen verse seventh word. ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ ತೊಂಬತ್ತೊಂಬತ್ತು ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿ ವಿಷಯದಲ್ಲಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದೆಂದು ನಿಮಗೆ ಹೇಳುತ್ತೇನೆ. ನೋಡ್ರಿ, ಆ ತೊಂಬತ್ತೊಂಬತ್ತು ಮಂದಿ ದೊಡ್ಡ ಮಗನ ಥರ ಇದ್ದರು, ಒಂದೇ ಕುರಿ ತಪ್ಪಿಸಿಕೊಂಡು ಹೋಗಿತ್ತು ಚಿಕ್ಕ ಮಗನಂತೆ. ಬಂದ ಪ್ರೇರ, ಸಿಗಿತು ಕುರಿ, ಸಂಭ್ರಮ ಪಟ್ಟರು. ಪ್ರೇರೆ, ಹೀಗೆ ತಪ್ಪಿ ಹೋಗಿ ಸಿಗಿತು. ಮೂರನೇದಾಗಿ ತಪ್ಪಿ ಹೋದ ನಾಣ್ಯ, ಸ್ತ್ರೀ ನಾಣ್ಯವನ್ನು ಕಂಡುಕೊಂಡಳು.